ಬಗ್ಗೆ ಮಾಹಿತಿ ಕೊಡಿ ಸರ್.
ನಾನು ಮೊದಲು ಸೇಡಂ ಬರಬೇಕಾದ್ರೆ ಒಂದು MA ಪದವಿ ಆದ ತಕ್ಷಣ ಪಾರ್ಟ್ ಟೈಮ್ ಲೆಕ್ಚರ ಅಥವಾ ಒಂದು ಉಪನ್ಯಾಸಕ ವೃತ್ತಿ ಅಂತೇಳಿ ನಾನು ಬರಬೇಕಾಯ್ತು. ಸೇಡಂನ ಬಸವರಾಜ್ ಪಾಟೀಲ್ ಸಂಸ್ಥೆ ಪತ್ರಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಈಗೇನು ಮೊನ್ನೆ ತಾನೇ 50 ವರ್ಷದ ಸ್ವರ್ಣ ಜಯಂತಿಯನ್ನು ಆಚರಣೆ ಮಾಡಿದ್ರು. ಆ ಸಂಸ್ಥೆ ಒಳಗೆ ನಾನು ಪಾರ್ಟ್ ಟೈಮ್ ಇತಿಹಾಸ ಉಪನ್ಯಾಸಕನಾಗಿ ಕೆಲಸಕ್ಕೆ ಸೇರಿಕೊಂಡೆ. ಆಗಲೇ MA ಪದವಿ ಮುಗಿಸಿದ್ದೆ 91ರಲ್ಲಿ. ನಾನು 91ರಲ್ಲಿ ಪದವಿ ಮುಗಿಸೋನು ಸೀದಾ ಬಸವರಾಜ ಪಾಟೀಲ್ ಸಂಸ್ಥೆ ಒಳಗೆ ಪಾರ್ಟ್ ಟೈಮ್ ಲೆಕ್ಚರ್ ಆಗಿ ಇತಿಹಾಸ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಲೇ ಈ ಸಾಹಿತ್ಯದ ಒಲವು, ಮಕ್ಕಳ ಜೊತೆ ಒಡನಾಟ, ವಿದ್ಯಾರ್ಥಿಗಳ ಪ್ರವಾಸ, ಹೀಗೆ ನಮ್ಮ ವೃತ್ತಿ ಪ್ರವೃತ್ತಿ ಮುಂದುವರಿಯಿತು.
ತುಂಬಾ ಸಂತೋಷ ಸರ್. ಸರ್, ತಾವು ಸಾಹಿತಿ ಸಂಶೋಧಕರಾಗಲು ಹೇಗೆ ಪ್ರೇರಣೆ ಏನು ಎಂಬುದನ್ನು ಕೂಡ ಸ್ವಲ್ಪ ತಿಳಿಸಿ.
ನಾನು ಸಾಹಿತ್ಯದ ಒಲವು ಹೇಗೆ ಬಂತಂದ್ರೆ, ನನ್ನ ಊರಿನಲ್ಲಿ ರಾಮಲಿಂಗೇಶ್ವರ ಗುಡಿ ಇದೆ, ಐತಿಹಾಸಿಕ ಗುಡಿ, ಕಲ್ಯಾಣ ಚಾಲುಕ್ಯರ ಕಾಲದ ಐತಿಹಾಸಿಕ ಕಲಾತ್ಮಕ ದೇಗುಲ ಅದು. ಆ ಗುಡಿಯನ್ನ ನಾವು ಆಟ ಆಡ್ತಾ ಆಡ್ತಾ ಆ ಗುಡಿ ಒಳಗೆ ಹೋಗಿ ನೋಡ್ತಾ ಇದ್ದೇವೆ. ಅದನ್ನ ಪ್ರೇರಣೆ ಪಡೆದು ಇತಿಹಾಸ ವಿಷಯವನ್ನೇ MA ಪದವಿಯಲ್ಲಿ ತೆಗೆದುಕೊಂಡು ಇಲ್ಲಿ ಇತಿಹಾಸ ವಿಷಯಕ್ಕೆ ಬೋಧಿಸುವಂತ ಅವಕಾಶ ಸಿಗಿತು. ಆಮೇಲೆ ಇಲ್ಲಿ ಬಂದ ತಕ್ಷಣ ನಾನು ಹಲವಾರು ಪತ್ರಿಕೆಗಳಲ್ಲಿ ಲೇಖನಗಳನ್ನ ಹಳ್ಳಿ ಹಳ್ಳಿ ಒಳಗೆ, ಆವಾಗೆಲ್ಲ ಕ್ಯಾಮ್ರಾ ಇವೆಲ್ಲ ಮೊಬೈಲ್ ಕ್ಯಾಮ್ರಾ ಇದ್ದಿದ್ದಿಲ್ಲ, ಅವಾಗೆಲ್ಲ ಒಂದು ರೀಲ್ ಕ್ಯಾಮ್ರಾ, ಕಪ್ಪು ಬಿಳುಪು ಕ್ಯಾಮ್ರಾ ಅವಾಗಿದ್ದು, ಫೋಟೋಗಳ ತೆಗೆದು ಪತ್ರಿಕೆ ಒಳಗೆ ಪ್ರಕಟ ಮಾಡುವುದು, ಇವೆಲ್ಲ ನನ್ನ ಹವ್ಯಾಸವಾಗಿ ಬೆಳೀತು. ಮತ್ತು ಆಮೇಲೆ ಇಲ್ಲೇ ನಾನು ಸೇಡಂ ತಾಲೂಕಿನಲ್ಲಿ ಹಲವಾರು ಗ್ರಾಮಗಳಿಗೆ ಹೋಗಿ ಸಂಗೀತ ಸಂಪದ, ಸ್ವಾತಂತ್ರ್ಯ ಹೋರಾಟಗಾರ, ಹೀಗೆ ಅನೇಕ ಪುಸ್ತಕಗಳನ್ನ ಬರೀಲಿಕ್ಕೆ ನನಗೆ ಪ್ರೇರಣೆ ಸಿಗಿತು. ಸೇಡಂ ತಾಲೂಕು ಅಂದ್ರೆ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಅದು ಇಡೀ ನಾಡಿಗೆ ಬೆಳಕು.